Hi friends, welcome back our channel. Friends, ಇವತ್ತು ಹಲಸಿನಕಾಯಿ ಕಬಾಬು ಮತ್ತು ಹಲಸಿನಕಾಯಿ ಬಿರಿಯಾನಿ, ಅಂದರೆ ಎಳೆಕಾಯಿ ಬರುತ್ತಲ್ವ ಹಲಸಿನಕಾಯಿ, ಅದನ್ನು ಊರಿಂದ ತೊಗೊಂಬಂದಿದ್ದೆ. ಅದನ್ನು ಈಚೆ ಎಲ್ಲ ಅಂದರೆ ಹೊರಗಡೆ ಇರೋದೆಲ್ಲ ಕಟ್ ಮಾಡಿಬಿಟ್ಟು ಒಳಗಡೆ ಇರೋದು ಮಾತ್ರ ತೊಗೊಬೇಕು. ಅದನ್ನು ಸಣ್ಣ ಸಣ್ಣದಾಗಿ ನಿಮ್ಗೆ ಯಾವ ಸೈಜ್ ಬೇಕು ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾನಿಲ್ಲಿ ಹಲಸಿನಕಾಯಿನ ಸಣ್ಣ ಸಣ್ಣದಾಗಿ ನಿಮಗೆ ಎಷ್ಟು ಸೈಜಿಗೆ ಬೇಕೋ ಅಷ್ಟು ಸೈಜಿಗೆ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಬೇಕು. ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ, ಒಂದು 5 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಅದನ್ನು ಸ್ವಲ್ಪ ನಾನು ನೀರೆಲ್ಲ ಶೋಧಿಸ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಇಲ್ಲಿ ನಾನು ಒಂದು ಮೊಟ್ಟೆ, ಕಬಾಬ್ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ನಾನು ಕಬಾಬ್ ಪೌಡ್ರು ಜಾಸ್ತಿ ಯೂಸ್ ಮಾಡಲ್ಲ, ಅಂದರೆ ನಾನು ಮನೇಲೇ ಮಾಡ್ಕೊತೀನಿ. ಕಾರ್ನ್ಫ್ಲೋರು, ಜೀರೆ ಪೌಡರು, ಗರಂ ಮಸಾಲ ಆ ಥರ ಎಲ್ಲ ಪೌಡರ್ಗಳೆಲ್ಲ ಹಾಕ್ಕೊಂಡು, ಚಿಲ್ಲಿ ಪೌಡ್ರ್ ಆ ಥರ ಎಲ್ಲ ಹಾಕ್ಕೊಂಡು ನಾನೇ ಮನೇಲಿ ಮಾಡ್ಕೊತೀನಿ. ಅಷ್ಟೊಂದು ಟೈಮ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅರ್ಜೆಂಟಾಗಿ ಮಾಡೋಣ ಅಂದ್ಬಿಟ್ಟು ಕಬಾಬ್ ಪೌಡ್ರನ್ನೇ ಹಾಕ್ಕೊಂಡಿದ್ದೀನಿ. ಈಗ ಕಬಾಬ್ ಪೌಡರ್ಗಳಲ್ಲಿ ಮತ್ತು ಕೆಲವು ಐಟಮ್ಸ್ಗಳಲ್ಲಿ ಫುಡ್ ಕಲರ್ ಇರೋದಿಲ್ಲ, ಅದರಿಂದ ಸ್ವಲ್ಪ ಲೈಟ್ ಕಲರ್ ಇದೆ. ನೀವು ಕಾಶ್ಮೀರಿ ರೆಡ್ ಚಿಲ್ಲಿ ಕೂಡ ಹಾಕೊಬೋದು, ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡು ನನಗೆ ಕ್ರಿಸ್ಪಿಯಾಗಿ ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಎಕ್ಸ್ಟ್ರಾ ಕಾರ್ನ್ಫ್ಲೋರ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಅದು ಸೈಡ್ಗೆ ಎತ್ತಿಕ್ಕೊಂಬಿಡೋಣ. ಈ ಕಡೆ ಬಿರಿಯಾನಿ ಮಾಡೋದಕ್ಕೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ನೀವು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದೀನಿ ನಾನು 3 ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ 1 ಗ್ಲಾಸ್ ಮಾಡ್ತಿದ್ದೀನಿ, ಅದಕ್ಕೋಸ್ಕರ ನಾನು 3 ಹಾಕ್ಕೊಂಡಿದ್ದೀನಿ. ನಾವು ಜಾಸ್ತಿ ಖಾರ ತಿನ್ನೋದಿಲ್ಲ. ಇವಾಗ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ರುಬ್ಕೊಳ್ಳೋದ್ರಿಂದ ಅದು ಗ್ರೀನಿಶಾಗಿ ಹಂಗೆ ಇರುತ್ತೆ. ಇಲ್ಲಿ ನಾನು ಕಲ್ಲುವು, ಮರಾಠ ಮೊಗ್ಗು, ಚಕ್ಕೆ, ಲವಂಗ, ಜಾಪತ್ರೆ ಮತ್ತು ಏಲಕ್ಕಿ ಇದನ್ನೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ಚಕ್ಕೆ, ಲವಂಗ ಅವೆಲ್ಲ ನೋಡ್ಕೊಂಡು ತೊಗೊಬೇಕು. ಇದು ಚಕ್ಕೆ ಲವಂಗ ಒಂದು 2-3 ಇಂಚಷ್ಟು ತೊಗೊಂಡಿದ್ದೀನಿ. ಮತ್ತು 2 ಏಲಕ್ಕಿ ತೊಗೊಂಡಿದ್ದೀನಿ. ಒಂದೇ ಒಂದು ಸ್ವಲ್ಪ ಕಲ್ಲುವು, 2 ಪಲಾವ್ ಎಲೆ, ಮತ್ತು ಅನಾನಸು ಅಂತ ಬರುತ್ತಲ್ವ, ಸ್ಟಾರ್ ಅನ್ನೀಸ್ ಅಂತ, ಅದನ್ನು ಒಂದು 2 ತೊಗೊಂಡಿದ್ದೀನಿ. ಮತ್ತು 2ರಿಂದ 3 ಸ್ಪೂನಷ್ಟು ಧನಿಯಾ ತೊಗೊಂಡಿದ್ದೀನಿ. ನೀವು ಧನಿಯಾ ಬೇಡ ಅಂದರೆ ಧನಿಯಾ ಸ್ಕಿಪ್ ಮಾಡ್ಕೊಬೋದು. ನಾನಿಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ ಬಿರಿಯಾನಿ ಪೌಡರ್ ಮಾಡ್ಕೊತಾ ಇದ್ದೀನಿ. ನಾನು ಇದೊಂದು ಹಾಕ್ತೀನಿ ಅಷ್ಟೇ, ಧನಿಯಾ ಪೌಡರ್ ಏನು ಆ್ಯಡ್ ಮಾಡಲ್ಲ, ಅದಕ್ಕೆ ಇದನ್ನು ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು 10ರಿಂದ 15 ಮೆಣಸು, ಕಾಳು ಮೆಣಸು, ಮತ್ತು ಸ್ವಲ್ಪ ಸೋಂಪು, ಒಂದು ಸಣ್ಣ ಸ್ಪೂನಷ್ಟು ಸೋಂಪು, ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ನಿಮ್ಮ ಟೇಸ್ಟ್, ನಿಮ್ಗೆ ಯಾವುದು ಸ್ಪೈಸಸ್ ಹೆಚ್ಚು ಕಮ್ಮಿ ಬೇಕು ನೋಡಿಕೊಂಡು ಆ್ಯಡ್ ಮಾಡ್ಕೊಬೋದು. ಇದೊಂದು ಮಸಾಲೆ ಇದ್ದರೆ ಸ್ನೇಹಿತರೆ, ನಮಗೆ ಬಿರಿಯಾನಿ, ಪಲಾವು ಅದೆಲ್ಲದಕ್ಕೂ ಇದೊಂದು ಆ್ಯಡ್ ಮಾಡಿಕೊಂಡ್ರೆ ಒಂದು ಎಕ್ಸ್ಟ್ರಾ ಫ್ಲೇವರ್ಫುಲ್ಲು ಬಿರಿಯಾನಿ ತುಂಬ ಚೆನ್ನಾಗಿ ರೆಡಿಯಾಗುತ್ತೆ ಫ್ರೆಂಡ್ಸ್. ಸಖತ್ತಾಗಿರುತ್ತೆ ಇದು ಬಿರಿಯಾನಿ. ನೀವು ಒಂದು ಸಲ ಟ್ರೈ ಮಾಡಲೇಬೇಕು, ಸಖತ್ತಾಗಿರುತ್ತೆ. ಹೊರಗಡೆ ನಾವು ಬಿರಿಯಾನಿ ಪೌಡ್ರು ತಂದು ಮಾಡೋದಕ್ಕಿಂತ ಅದು ಫ್ಲೇವರು ಹೋಗಿರುತ್ತೆ. ಅಂದರೆ ಎಷ್ಟು ದಿನ ಮಾಡಿ ಇಟ್ಟಿರ್ತಾರೋ ಗೊತ್ತಿಲ್ಲ. ಇದು ಈ ಥರ ಮಾಡಿ ನಾವು ಇನ್ಸ್ಟೆಂಟಾಗಿ ಮಾಡಿ ಬಿರಿಯಾನಿ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಅಂದರೆ ತುಂಬ ಸಖತ್ತಾಗಿರುತ್ತೆ.
ಇವಾಗ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಸ್ವಲ್ಪ ಪಲಾವ್ ಎಲೆ ಮತ್ತು ಕಸೂರಿ ಮೇಥಿ ಇಷ್ಟೇ ಹಾಕ್ಕೊಂಡಿರೋದು. ಯಾಕಂದರೆ ನಾನು ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ವ, ಇದಕ್ಕೂ ಬೇಡ, ಜಾಸ್ತಿ ಫ್ಲೇವರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಷ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ದಪ್ಪ ಸೈಜ್ ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ಬಿರಿಯಾನಿ ರೆಡಿ ಆಗುತ್ತೆ ಅಂತ. ಈ ಥರ ಚಿಕನ್ ಬಿರಿಯಾನಿ ಮಾಡಿದ್ರೆ ತುಂಬ ಯಮ್ಮಿಯಾಗಿರುತ್ತೆ. ಇದು ಕೂಡ ತುಂಬ ಚೆನ್ನಾಗಿತ್ತು. ಪಲಾವ್ಗೂ ಕೂಡ ನೀವು ಇದನ್ನು ಹಾಕೊಬೋದು ಈ ಪೌಡರ್ನ. ಒಂದು ಸ್ವಲ್ಪ ನೀವು ಜಾಸ್ತಿ ಕ್ವಾಂಟಿಟಿಲಿ ಬೇಕು ಅಂದರೆ ಜಾಸ್ತಿ ಕ್ವಾಂಟಿಟಿಲಿ ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಪೌಡ್ರು ಮಾಡ್ಕೊಂಡು ನೀವು ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕೊಂಡು ಸ್ಟೋರ್ ಮಾಡ್ಕೊಬೋದು. ನಾನು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಫ್ರೈ ಆಗಿದೆ. ಇವಾಗ ಬೇಯಿಸಿ ಇಟ್ಕೊಂಡಿರೋ ಅಂಥ ಹಳಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಾನು ಒಟ್ಟಿಗೆ ಬೇಯಿಸಿಟ್ಕೊಂಡಿದ್ದೆ. ಪಲಾವ್ಗೂ ಮತ್ತು ಸಾರಿ ಬಿರಿಯಾನಿಗೂ ಮತ್ತು ಕಬಾಬ್ಗೂ ಎರಡಕ್ಕೂ ಬೇಕು ಅಂದ್ಬಿಟ್ಟು ನಾನು ಒಟ್ಟಿಗೆ ಬೇಯಿಸಿಟ್ಕೊಂಡಿದ್ದೆ. ಇವಾಗ ಅದಕ್ಕೆ ಸ್ವಲ್ಪ ಇದಕ್ಕೆ ಸ್ವಲ್ಪ ಅಂತ ಡಿವೈಡ್ ಮಾಡ್ಕೊಂಡು ನಾನು ಅದಕ್ಕೆ ಕಲಸಿಟ್ಕೊಂಡಿದ್ನಲ್ವ, ಅದನ್ನು ಕಬಾಬ್ಗೆ ಕಲಸಿಟ್ಕೊಂಡಿದ್ನಲ್ವ, ನಾನು ಅದನ್ನು ಎತ್ತಿಟ್ಟಿದ್ದೀನಿ. ಇವಾಗ ನಾನು ಬಿರಿಯಾನಿಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಹೊತ್ತೇನು ಬೇಡ, ಯಾಕಂದರೆ ಬೇಯಿಸ್ಕೊಂಡಿರೋದೇ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಾದಮೇಲೆ ನಾನು ಟೊಮೆಟೊ ಹಾಕ್ಕೊತಿದ್ದೀನಿ. ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಮೀಡಿಯಮ್ ಸೈಜಷ್ಟು. ನೀವು ರುಬ್ಕೊಂಡು ಕೂಡ ಹಾಕೊಬೋದು. ನಾನಿಲ್ಲಿ ಗ್ರೀನ್ ಬಿರಿಯಾನಿ ಮಾಡ್ತಿರೋದ್ರಿಂದ ನನಗೆ ಗ್ರೀನ್ ಬಿರಿಯಾನಿ ಜಾಸ್ತಿ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಅದೇ ಬಿರಿಯಾನಿ ಮಾಡ್ತೀನಿ. ಅದಕ್ಕೆ ನಾನು ಹಚ್ಚಿಟ್ಕೊಂಡಿದ್ದೀನಿ ಟೊಮೊಟೊನ. ನೀವು ರುಬ್ಕೊಂಡು ಕೂಡ ಹಾಕೊಬೋದು. ಇವಾಗ ನಾನು ರುಬ್ಬಿಟ್ಕೊಂಡಿದ್ನಲ್ವ, ಅದೇನು ಪೇಸ್ಟ್ ಇತ್ತು ಗ್ರೀನ್ ಪೇಸ್ಟು, ಅಂದರೆ ಶುಂಠಿ ಬೆಳ್ಳುಳ್ಳಿ ಮತ್ತು ಪುದೀನ ಕೊತ್ತಂಬರಿ ಸೊಪ್ಪು ಹಸಿಮೆಣ್ಸಿನ್ಕಾಯಿ. ಫ್ರೆಂಡ್ಸ್, ನೀವು ಬೇಕಿದ್ದರೆ ಪಾಲಕ್ ಸೊಪ್ಪು ಬರುತ್ತಲ್ವ, ಅದನ್ನು ಕೂಡ ನೀವು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡು ಅದನ್ನು ಪ್ಯೂರಿ ಮಾಡಿ ಹಾಕ್ಕೊಂಡ್ರೆ ಇನ್ನೂ ಗ್ರೀನಿಶ್ ಆಗಿ ಇನ್ನೂ ಟೇಸ್ಟ್ ಸ್ವಲ್ಪ ಎನ್ಹಾನ್ಸ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಬಿರಿಯಾನಿ ಪೌಡರ್ ಏನು ಇಟ್ಕೊಂಡಿದ್ದೆ ಅದನ್ನು ಟೂ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅದೊಂದೇ ಹಾಕ್ಕೊಂಡಿರೋದು ನಾನು, ಧನಿಯಾ ಪೌಡರ್ ಹಾಕ್ಕೊಂಡಿಲ್ಲ, ಈ ಕಡೆ ಗರಂ ಮಸಾಲ ಕೂಡ ಹಾಕ್ಕೊಂಡಿಲ್ಲ, ಅದೊಂದೇ ಪೌಡರ್ ಹಾಕ್ಕೊಂಡಿದ್ದೀನಿ. ನಾನು ಒಂದು ಗ್ಲಾಸ್ಗೆ 2 ಗ್ಲಾಸಷ್ಟು ನೀರು ಹಾಕ್ಕೊತೀನಿ. ರೈಸ್ನ ನೀವು ನೆನೆಸಿಟ್ಟು ಹಾಕೊಬೋದು, ಇಲ್ಲಾಂದರೆ ಇನ್ಸ್ಟೆಂಟಾಗಿ ಕಲಿಸ್ಕೊಂಡು ಹಂಗೆ ಸಾರಿ ತೊಳೆದ್ಬಿಟ್ಟು ಹಂಗೆ ಹಾಕೊಬೋದು, ಅದು ಚೆನ್ನಾಗಿರುತ್ತೆ. ನಾನು ಒಂದೊಂದು ಸಲ ನೆನೆಸಿಟ್ಬಿಟ್ಟು ಹಾಕ್ತೀನಿ, ಒಂದೊಂದು ಸಲ ಟೈಮ್ ಇದ್ದರೆ ನೆನೆಸಿಟ್ಬಿಟ್ಟು ಹಾಕ್ತೀನಿ, ಒಂದೊಂದು ಸಲ ಹಾಗೆ ಹಾಕ್ತೀನಿ. ಇವಾಗ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈ ಟೈಮಲ್ಲಿ ರುಚಿ ನೋಡ್ಕೊಳ್ಳಿ. ಖಾರ ಏನಾದರೂ ಕಮ್ಮಿ ಇದ್ದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಉಪ್ಪು ಕಮ್ಮಿ ಇದ್ದರೆ ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಂಡು ಈ ಟೈಮಲ್ಲಿ ಹಾಕ್ಕೊಬೇಕು. ಇಲ್ಲಾಂದರೆ ನಾವು ವಿಷಿಲ್ ಕೂಗ್ಸಾದ್ಮೇಲೆ ಅದ್ರ ಟೇಸ್ಟ್ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ. ಅದಕ್ಕೋಸ್ಕರ ನೋಡಿ ಫ್ರೆಂಡ್ಸ್, ನಾನು 2 ವಿಷಿಲ್ ಬರ್ಸಾದ್ಮೇಲೆ ಸಿಮ್ ಮಾಡಿಬಿಡ್ತೀನಿ. ಒಂದು 1 ನಿಮಿಷ ಸಿಮ್ ಮಾಡಿಡ್ತೀನಿ. ಅದಾದಮೇಲೆ ಇನ್ನೊಂದು ವಿಷಿಲ್ ಬರ್ಸ್ಕೊತೀನಿ. ಆವಾಗ ಚೆನ್ನಾಗಿ ಅನ್ನ ಅರಳಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಾಗಿದೆ ರೈಸು.
ತಿನ್ನೋದಕ್ಕೂ ಕೂಡ ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಅದು ಏನಿದೆ ಹಳಸಿನಕಾಯಿ, ಎಳೆ ಹಳಸಿನಕಾಯಿ, ಅದನ್ನು ಕೂಡ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ತೋರಿಸ್ತಾ ಇದ್ದೀನಿ. ನೋಡೋದಕ್ಕೆ ಸ್ವಲ್ಪ ಸೇಮ್ ಚಿಕನ್ ಥರನೇ ಇರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ಅದಾದಮೇಲೆ ನಾನು ಕಬಾಬ್ಗೆ ಎಣ್ಣೆ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕಾಯ್ದಾದ್ಮೇಲೆ ಏನಿಲ್ಲ, ಡೀಪ್ ಫ್ರೈ ಮಾಡ್ಕೊಳ್ಳೋದಷ್ಟೇ. ಸ್ವಲ್ಪ ಹೊತ್ತು ಹಾಕಿ ಅದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದಷ್ಟೇ. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಹಾಕಿದ ತಕ್ಷಣ ಅದು ಸ್ವಲ್ಪ ಇದಾಗುತ್ತೆ, ಅಂದರೆ ಬಿಸಿ ಕಮ್ಮಿ ಆಗುತ್ತೆ. ಆವಾಗ ಸ್ವಲ್ಪ ಹೈ ಫ್ಲೇಮ್ ಮಾಡ್ಕೊಂಡು ಅದಾದಮೇಲೆ ಸ್ವಲ್ಪ ಸಿಮ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿರೋ ಹಲಸಿನ್ಕಾಯಿ ಕಬಾಬ್ ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಸಖತ್ತಾಗಿ ಕಾಣಿಸ್ತಿದೆ ಯಮ್ಮಿಯಾಗಿ. ಮನೆ ಊಟದ ಮುಂದೆ ಯಾವ ಹೋಟ್ಲು ಊಟನೂ ಸಮ ಅಲ್ಲ ಅಂತ ಅನಿಸುತ್ತೆ. ಹೆಲ್ದಿಯಾಗಿ ನಾವೇ ಮನೆಯಲ್ಲಿ ಒಳ್ಳೊಳ್ಳೆ ಊಟ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಮನೆಯವ್ರಿಗೆಲ್ಲ ನಾವು ಒಳ್ಳೊಳ್ಳೆ ಅಡುಗೆ ಮಾಡಿ ಬಡಿಸಿದ್ದೀವಿ ಅನ್ನೋ ಖುಷಿ ಕೂಡ ಇರುತ್ತೆ. ಈ ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಬಾಯ್.